ಪ್ರಿಯಕೃಷ್ಣ ಅವರು ಈ ದಿನ ಇವತ್ತು ಈ ಒಂದು ಅಪರ ಕರ್ಮಗಳನ್ನ ಮಾಡೋದಕ್ಕೆ ಬ್ರಾಹ್ಮಣ ಭವನವನ್ನು ಕಟ್ಟಿಕೊಟ್ಟಿದ್ದಾರೆ.
ಆ ತಂದೆ ಮಕ್ಕಳು ಇಬ್ಬರಿಗೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಯಾವಾಗಲೂ ಕೂಡ ಅವರಿಬ್ಬರಿಗೂ ಇರ್ಲಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಈ ದಿನ ತಾವೆಲ್ಲ ನೋಡಿದಂತೆ ಬ್ರಾಹ್ಮಣ ಭವನವನ್ನು ಉದ್ಘಾಟನೆ ಮಾಡಿಸಿದ್ದೀವಿ. ಈ ಕ್ಷೇತ್ರದಲ್ಲಿ, ಈ ಸುತ್ತಮುತ್ತ ಎಲ್ಲ ಕ್ಷೇತ್ರಗಳಲ್ಲಿ ಬ್ರಾಹ್ಮಣರಿಗೆ ಅಪರ ಕರ್ಮಗಳನ್ನ ಆಚರಣೆ ಮಾಡೋದಕ್ಕೆ ಯಾವುದೇ ಆದಂಥ ವ್ಯವಸ್ಥೆ ಇರಲಿಲ್ಲ. ಗೋವಿಂದರಾಜನಗರ ಇರ್ಬೋದು, ವಿಜಯನಗರ ಇರ್ಬೋದು, ರಾಜಾಜಿನಗರ ಇರ್ಬೋದು, ಇನ್ನೂ ನಾ ಅನೇಕ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅದನ್ನು ಆಚರಣೆ ಮಾಡೋಕ್ಕೆ ಒಂದು ಅವರಿಗೆ ಅವಕಾಶ ಇರಲಿಲ್ಲ, ಭವನ ಇರಲಿಲ್ಲ. ಆದ್ದರಿಂದ ಪ್ರಿಯಕೃಷ್ಣ ಅವರು ಈ ದಿನ ಇವತ್ತು ಈ ಒಂದು ಅಪರ ಕರ್ಮಗಳನ್ನ ಮಾಡೋದಕ್ಕೆ ಬ್ರಾಹ್ಮಣ ಭವನವನ್ನು ಕಟ್ಟಿಕೊಟ್ಟಿದ್ದಾರೆ. ಪಾಂಚರಾತ್ರ ಪ್ರತಿಷ್ಠಾನ ಮಂಡಳಿಗೆ ಇದನ್ನು ಹ್ಯಾಂಡ್ ಓವರ್ ಮಾಡಲಾಗಿದೆ. ಅವರು ಇದನ್ನು ನಡೆಸ್ಕೊಂಡು ಹೋಗ್ತಾರೆ ಅನುಚಾನವಾಗಿ. ಅವರೆಲ್ಲ ಸುಖ, ನಮ್ಮೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಬ್ರಾಹ್ಮಣರಿಗೆ ಅವರು ಸುಖ ನೆಮ್ಮದಿಯಿಂದ ಇರಬೇಕು ಅಂತೇಳಿ ಈ ಭವನ ಮಾಡಿಕೊಟ್ಟಿದ್ವಿ.
ಇದು ವಿಶೇಷವಾಗಿರ್ತಕ್ಕಂಥದ್ದು. ಷೋಡಶ ಕರ್ಮಗಳು, ಹದಿನಾರು ಕರ್ಮ ಇದೆ ಮನುಷ್ಯನಿಗೆ. ಮನುಷ್ಯ ತಾಯಿಯ ಗರ್ಭದಿಂದ ಹಿಡಿದು ಈ ಭೂಮಿ ಮೇಲೆ ಬರತಕ್ಕಂಥದ್ದು, ಆಮೇಲೆ ಹೇಳ್ತೀನಿ ಏನು ಅಂತ. ಅದರ ಪ್ರಕಾರ ಆ ಅನುಗುಣವಾಗಿ ಷೋಡಶ ಕರ್ಮಗಳನ್ನ ಮಾಡೋದಕ್ಕೆ ಸಲುವಾಗಿ ಈ ಭವ್ಯವಾಗಿರತಕ್ಕಂತಹ ಭವನವನ್ನ ಅದನ್ನೇ ನಮ್ಮ ಶ್ರೀಯುತ ಸನ್ಮಾನ್ಯ ಕೃಷ್ಣಪ್ಪನವರು ಮತ್ತು ಪ್ರಿಯಾ ಕೃಷ್ಣನವರು ಮುಚ್ಚಿಟ್ಟುಕೊಟ್ಟಿದ್ದಾರೆ. ನೀವು ಯಾವ ರೀತಿ ಕಡುಬನ್ನ ಒಳಗಡೆ ಹೂರ್ಣವನ್ನ ಇಟ್ಟು ಭಗವಂತನಿಗೆ ಸಮರ್ಪಿಸಿದಿರೋ ಅದನ್ನ ಅವರಿಬ್ಬರೂ ಕೂಡ ಭಗವಂತನಿಗೆ ಸಮರ್ಪಿಸಿದ್ದಾರೆ. ನಮ್ಮ ವಂಶವು ಉದ್ಧಾರವಾಗಬೇಕು ಅಂತಂದ್ರೆ ಹದಿನಾರು ಕರ್ಮಗಳನ್ನ ಮಾಡಬೇಕು. ಆ ಕರ್ಮಗಳಲ್ಲಿ ಶ್ರೇಷ್ಠವಾಗಿರತಕ್ಕಂತಹ ಕರ್ಮಗಳನ್ನ ಈ ಬ್ರಾಹ್ಮಣ ಭವನ ಅಂತ ಏನ್ ನಿರ್ಮಿಸಿಕೊಟ್ಟಿದ್ದಾರೋ ಅದರಲ್ಲಿ ಮಾಡೋದಕ್ಕೆ ಸಂಪೂರ್ಣವಾಗಿರ್ತಕ್ಕಂತಹ ಸಹಕಾರವನ್ನ ಕೊಟ್ಟಿದ್ದಾರೆ ಅಂತ ನಾವು ಅನ್ಕೊಳ್ತೀವಿ. ಅದೇ ಪ್ರಕಾರವಾಗಿ ಮೋಕ್ಷಕಾರಕವಾಗಿರ್ತಕ್ಕಂತಹ ಈ ಶ್ರೀ ಬ್ರಾಹ್ಮಣ ಭವನ ಏನು ಅಂತ ನಿರ್ಮಿಸಿದಾರೋ ಈ ಗೋವಿಂದರಾಜನಗರದ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಿಜಕ್ಕೂ ಕೂಡ ಆ ತಂದೆ ಮಕ್ಕಳು ಇಬ್ಬರಿಗೂ ಕೂಡ ವಿಶೇಷವಾಗಿರತಕ್ಕಂತಹ ಧನ್ಯವಾದಗಳನ್ನು ಅರ್ಪಿಸುವುದರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಯಾವಾಗಲೂ ಕೂಡ ಅವರಿಬ್ಬರಿಗೂ ಇರಲಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.